ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕವನ್ನು ನಾವು ಅನುಷ್ಠಾನ ಮಾಡಿದ್ದೀವಿ. ಅದರಲ್ಲಿ ನಾವು ಗಿರೀಶ್ ಕುಮಾರ್ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದರು. ಅವ್ರ ಥ್ರೂ ನಾವು ಲೋನ್ ಅಪ್ಲೈ ಮಾಡಿದ್ವಿ. ಅದರಲ್ಲಿ ನಮ್ಗೆ ಒಟ್ಟು ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ ಜಮಾ ಆಗಿದೆ.
ಈಗ ಶೇಂಗದ ಕಾಳು ನಮಗೆ ತೂಕದ ಮ್ಯಾಗ ನಾವು ಬಾಲಿ ಹಾಕ್ತೀವಿ. ಅರ್ಧ ತಾಸು ಎಣ್ಣೆ ರೆಡಿ ಆಗ್ಬೇಕಾರೆ ಸ್ಟೀಲ್ ಬಾಲ್ನಾಗ ಹಾಕಿಡ್ತೀವಿ. ಅದನ್ನು ನಾವು ಫಿಲ್ಟ್ರ್ ಮಾಡಿ ಈ ಬಾಲ್ನಾಗಿಂದ ನಮ್ಗೆ ಪೀಲಿಂಗ್ ಮಾಡ್ಕೊತೀವಿ. ಅದನ್ನು ನಾವು ಗ್ರಾಹಕರಿಗೆ ರ್ಯಾಕ್ನಾಗ ಇಟ್ಕೊಂಡು ನಾವು ಕೊಡ್ತೀವಿ. ಈ ತೈರಿ ತಿಂಗಳ ಏನಿಲ್ಲ ಅಂದ್ರೆ ಒಂದು ಐದು ಆರುನೂರು ಲೀಟ್ರ್ ತನಕ ಸೇಲಿಂಗ್ ಐತಿ ಈಗ ಸದ್ಯದ ಮಟ್ಟಿಗೆ. ಈಗ ನಮಗೆ ಅಂಕರ ಅನುಕೂಲ ಆಗೈತಿ. ಈಗ ಒಂದು ಲೀಟ್ರ್ ಸೇಲ್ ಮಾಡಿದ್ವಿ ಅಂದ್ರೆ ಮೂವತ್ತು ರೂಪಾಯಿ ಉಳಿತೈತಿ ನಮ್ಗೆ. ಕುಸುಬೆ ಎಣ್ಣೆ ಮಾಡ್ತೀವಿ, ಶೇಂಗಾ ಎಣ್ಣೆ ಮಾಡ್ತೀವಿ, ಕೊಬ್ಬರಿ ಎಣ್ಣೆ ಮಾಡ್ತೀವಿ, ಸೂರ್ಪಾನ್ ಎಣ್ಣೆ ಮಾಡ್ತೀವಿ. ಎಲ್ಲ ಥರ ನಾಲ್ಕು ವೆರೈಟಿ ಥರ ಎಣ್ಣೆ ರೆಡಿ ಮಾಡ್ತೀವಿ ರೀ. ಇಪ್ಪತ್ತು ರೂಪಾಯಿ ಕೆ ಜಿ ಹಂಗೆ ಬಾಡಿಗೆನೂ ಹಾಕ್ತೀವಿ. ಒಂದು ದಿನಕ್ಕೆ ಒಂದೊಂದು ದಿನ ಸಾವಿರ ರೂಪಾಯಿ ಆಗತ್ತೆ, ಒಂದೊಂದು ದಿನ ಐನೂರು ಆಗತ್ತೆ, ಒಂದೊಂದು ದಿನ ಎರಡು ನೂರು ಆಗತ್ತೆ, ಒಂದಿನ ಬರಂಗಿಲ್ಲ, ಹಂಗೂ ಆಕತ್ತೆ. ಬಟ್ ಎಲ್ಲ ತೇರಿಯಿಂದ ನಮ್ಗೆ ಅನುಕೂಲ ಆಗೈತಿ. ಶೇಂಗಾ ಕಾಳು ಹಾಕ್ತೀವಿ, ಎಣ್ಣೆ ಬರ್ತೈತಿ, ಹಿಡುತ್ತೀವಿ, ಕೊಡ್ತೀವಿ. ಗ್ರಾಹಕರಿಗೆ ಏನು ಹೇಳ್ತೀವಿ, ಇಲ್ಲೇ ಬಂದಾಗ ಒಯ್ಯಿರಿ ಅಂತ ಹೇಳ್ತೀವಿ. ಒಂದು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಬಿಸ್ನೆಸ್ ಟರ್ನ್ ಓವರ್ ಮಾಡ್ತೀವಿ. ಕಾಳು ತರೋದು ಹಾಕೋದು ಅದು ಮಾಡಿದ್ರೆ ನಮ್ಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಮಾರ್ಜಿನ್ ಉಳಿತೈತಿ.